ಹಾಯ್, ನೀವೇನಾದರೂ ಯೆಲ್ಲೋ ಬೋರ್ಡ್ ವೆಹಿಕಲ್ ತೊಗೋಬೇಕು ಅಂದ್ಕೊಂಡಿದ್ದೀರಾ? ಹಾಗಾದರೆ ಗೌರ್ಮೆಂಟ್ ಕಡೆಯಿಂದಲೇ ನಿಮಗೆ 50% ಸಬ್ಸಿಡಿ ಅಥವಾ 3 ಲಕ್ಷದವರೆಗೆ ಸಹಾಯಧನವನ್ನು ಮಾಡಲಾಗ್ತಾ ಇದ್ದು, ಈ ಒಂದು ಯೋಜನೆಗೆ ಆನ್ಲೈನ್ ಮೂಲಕ ಅಪ್ಲೈ ಮಾಡಲಾಗಿರುತ್ತೆ. ಇನ್ನು ಯಾರೆಲ್ಲ ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕು ಅಂದ್ಕೊತೀರೋ ಅಂಥವ್ರು ಹೇಗೆ ಅಪ್ಲೈ ಮಾಡಬೇಕು ಮತ್ತು ಯಾರೆಲ್ಲ ಅಪ್ಲೈ ಮಾಡ್ಬೋದು ಅನ್ನೋ ಫುಲ್ ವಿವರದ ಮಾಹಿತಿ ಈ ವಿಡಿಯೋ ಆಗಿದ್ದು, ಅಪ್ಲೈ ಮಾಡುವಂಥವ್ರು ಈ ವಿಡಿಯೋನ ಫುಲ್ ನೋಡಿ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಲಿ ಯಾರೆಲ್ಲ ಹೊಸ ವಿಡಿಯೋ ನೋಡ್ತಿರೋ ಅಂಥವ್ರು ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೀಗ ಗೌರ್ಮೆಂಟ್ ಕಡೆಯಿಂದ ಸ್ವಾವಲಂಬಿ ಸಾರಥಿ ಯೋಜನೆ ಮತ್ತೊಮ್ಮೆ ಶುರುವಾಗಿ ಮಾಡಲಾಗಿದ್ದು, 2026ನೇ ಇಸ್ವಿಯಲ್ಲಿ, 2025ನೇ ಇಸ್ವಿಯಲ್ಲಿ ಕೂಡ ಬಿಡುಗಡೆ ಮಾಡಲಾಗಿತ್ತು. ಅದರಲ್ಲಿ ಅಪ್ಲೈ ಮಾಡಿದಂಥವ್ರಿಗೆ ಈ ಇಯರ್ ಅಥವಾ ಆಲ್ರೆಡಿ ಆ ಒಂದು ಯೋಜನೆಯ ಉಪಯೋಗ ಪಡ್ಕೊಂಡಿರ್ತಾರೆ. ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡುವಂಥವ್ರು ಬೇಗ ಅಪ್ಲೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಚಾರ ನೋಡೋದಾದರೆ, ಈ ಒಂದು ಯೋಜನೆ ಆಲ್ರೆಡಿ ವಿಶೇಷವಾಗಿದ್ದು, ವಾಹನ ಸಾಲ ಮತ್ತು ಸರ್ಕಾರಿ ಸಬ್ಸಿಡಿಯ ಸ್ವಯಂ ಉದ್ಯೋಗ ನಿರುದ್ಯೋಗಿಗಳಿಗೆ ಯುವಕರ ಸಾಲ ಸೌಲಭ್ಯದಿಂದ ತಮ್ಮ ಸ್ವಯಂ ಉದ್ಯೋಗವನ್ನು ಹುಡುಕಿಕೊಳ್ಳುವ ಒಂದು ಈ ಒಂದು ಯೋಜನೆಯಾಗಿದ್ದು, ಈ ಒಂದು ಯೋಜನೆಯ ವಿಶೇಷತೆ ಏನಿಲ್ಲ ಅಂತ ನೋಡೋದಾದರೆ, ಮೊದಲನೇದಾಗಿ ವಾಹನದ ಒಟ್ಟು ಬೆಲೆಯಲ್ಲಿ ಮಿನಿಮಮ್ 50% ಅಂದರೆ ನೆಕ್ಸ್ಟ್ ಹೇಳ್ತೀನಿ ನಿಮಗೆ ಎಕ್ಸಾಂಪಲ್, ಅಥವಾ ಗರಿಷ್ಠ 3 ಲಕ್ಷದವರೆಗೆ ಸಬ್ಸಿಡಿಯನ್ನು ನೀಡಲಾಗ್ತಾ ಇದೆ. ಅಂದರೆ ಎಕ್ಸಾಂಪಲ್, ನೀವೇನಾದರೂ ಒಂದು 5 ಲಕ್ಷ ರೂಪಾಯಿ ವೆಹಿಕಲ್ ಏನಾದರೂ ಗಾಡಿ ತೊಗೊತಿದ್ರ ಅನ್ನೋದಾದರೆ, ಅದರಲ್ಲಿ ನಿಮಗೆ ಅಂದರೆ 50% ಅಂದರೆ 2.5 ಲಕ್ಷದವರೆಗೆ ನಿಮಗೆ ಸಬ್ಸಿಡಿಯನ್ನು ನೀಡಲಾಗುತ್ತೆ. ಒಂದು ವೇಳೆ ಎಕ್ಸಾಂಪಲ್ ನೀವು 10 ಲಕ್ಷದವರೆಗೆ ನೀವು ವೆಹಿಕಲ್ ಅಮೌಂಟ್ ಆಗಿದ್ದರೆ ಅದರಲ್ಲಿ ನಿಮಗೆ 3 ಲಕ್ಷದವರೆಗೆ ಮಾತ್ರ ಸಬ್ಸಿಡಿ ಸಿಗುತ್ತೆ. ಇನ್ನು ಮಿಕ್ಕುಳಿದಂಥ 7 ಲಕ್ಷ ಅಮೌಂಟ್ನ ನೀವು ಬ್ಯಾಂಕ್ ರೂಪದಲ್ಲಿ ಸಾಲನ ಮಾತ್ರ ಪಡ್ಕೋಬೋದಾಗಿರುತ್ತೆ, ಅಥವಾ ನಿಮ್ಮ ಬಳಿ ಅಮೌಂಟ್ ಇದ್ದರೆ ಅಮೌಂಟ್ ಆದರೂ ಕಟ್ಬಿಟ್ಟು ನೀವು ವೆಹಿಕಲ್ ತೊಗೋಬೋದಾಗಿರುತ್ತೆ. ಇನ್ನು ಉಳಿದ ಮೊತ್ತವನ್ನು ಬ್ಯಾಂಕ್ ವಾಹನದ ಸಾಲ ರೂಪದಲ್ಲಿ ನೀವು ಪಡ್ಕೋಬೋದಾಗಿರುತ್ತೆ. ಆಲ್ರೆಡಿ ಹೇಳಿದ್ನಲ್ವ ಆ ರೀತಿ. ಇನ್ನು ಸಬ್ಸಿಡಿ ನೇರವಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಸಾಲಕ್ಕೆ ಜಮಾ ಆಗುತ್ತೆ. ಅಂದರೆ ನಿಮಗೆ ಬರಬೇಕಾಗಿರೋವಂಥ 50% ಅಥವಾ ಮ್ಯಾಕ್ಸಿಮಮ್ 3 ಲಕ್ಷದವರೆಗೆ ಬರುವಂಥ ಸಬ್ಸಿಡಿ ನಿಮಗೆ ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಅನ್ನೋದಾಗುತ್ತೆ. ಅಥವಾ ನೀವು ತೊಗೊತಿರೋವಂಥ ಡೀಲರ್ಶಿಪ್ ಯಾರ ಹತ್ರ ಇದ್ದೀರೋ ವೆಹಿಕಲ್ ಆ ಕಂಪ್ನಿಗೆ ಡೈರೆಕ್ಟಾಗಿ ಅವ್ರ ಅಕೌಂಟ್ ಅವ್ರಿಗೆ ಟ್ರಾನ್ಸ್ಫರ್ ಅನ್ನೋದು ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದು ವಾಹನವನ್ನು ವಾಣಿಜ್ಯ ಉದ್ಯೋಗಕ್ಕಾಗಿ ಮಾತ್ರ ಬಳಸಬೇಕಾಗಿರುತ್ತೆ, ಅಂದರೆ ಯೆಲ್ಲೋ ಬೋರ್ಡ್ ವೆಹಿಕಲ್ಗೆ ಮಾತ್ರ ಬಳಸಬೇಕಾಗಿರುತ್ತೆ. ಹಾಗೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇದನ್ನು ಒನ್ಸ್ ನೀವು ಯೆಲ್ಲೋ ಬೋರ್ಡ್ ವೆಹಿಕಲ್ ನೀವು ತೊಗೊಂಡ್ರಪ್ಪ ಅಂತಂದರೆ ನೀವು ಮತ್ತೆ ವೈಟ್ ಬೋರ್ಡಾಗಿ ಕನ್ವರ್ಟ್ ಮಾಡೋಕ್ಕೆ ಸಾಧ್ಯ ಇರೋದಿಲ್ಲ. ಹಾಗೆ ಆ ಒಂದು ವೆಹಿಕಲ್ನ ನೀವು ಯಾರಿಗೂ ಕೂಡ ಮಾರೋಕ್ಕೆ ಸಾಧ್ಯ ಇರೋದೇ ಇಲ್ಲ, ಆ ರೀತಿ ಇರುತ್ತೆ.
ಇನ್ನು ಈ ಒಂದು ಯೋಜನೆಯನ್ನು ಬಂದು ಟ್ಯಾಕ್ಸಿ ಸೇವೆ ಆಗಿರ್ಬೋದು ಮತ್ತು ಸರಕು ಸಾಗಾಣಿಕೆ ಮತ್ತು ಲೋಕಲ್ ಟ್ರಾನ್ಸ್ಪೋರ್ಟ್ ಉದ್ಯೋಗಕ್ಕಾಗಿ ಈ ಒಂದು ಯೋಜನೆಯಲ್ಲಿ ಬರುವಂಥ ವೆಹಿಕಲನ್ನು ನೀವು ಬಳಸ್ಕೋಬೋದಾಗಿರುತ್ತೆ. ಇನ್ನು ಅರ್ಜಿಯನ್ನು ಯಾರೆಲ್ಲ ಸಲ್ಲಿಸ್ಬೋದು ಅನ್ನೋದು ನೋಡೋದಾದರೆ, ಈ ಯೋಜನೆಯಲ್ಲಿ ಎಲ್ಲ ವರ್ಗಗಳಿಗೂ ಲಭ್ಯ ಇರೋದಿಲ್ಲ. ಸರ್ಕಾರದ ಅಧೀನದಲ್ಲಿರುವಂಥ ಕೆಲವು ಅಭಿವೃದ್ಧಿ ನಿಗಮ ವ್ಯಾಪ್ತಿಯಲ್ಲಿ ಬರುವಂಥ ಸಮುದಾಯದವರಿಗೆ ಮಾತ್ರ ಅವಕಾಶ ಅನ್ನೋದು ಇರುತ್ತೆ ಈ ಅರ್ಜಿಯನ್ನು ಸಲ್ಲಿಸೋದಕ್ಕೆ. ಯಾರಿಗೆಲ್ಲ ಅನ್ನೋದು ನೆಕ್ಸ್ಟ್ ನೋಡ್ತೀನಿ, ಇನ್ನು ಹೇಳ್ತೀನಿ ನಿಮಗೆ. ಇದರಲ್ಲಿ ಮೊದಲನೇದಾಗಿ ನಿಮ್ಮ ವಯಸ್ಸು ಬಂದು ಮಿನಿಮಮ್ 21ರಿಂದ ಮ್ಯಾಕ್ಸಿಮಮ್ 45 ವರ್ಷದ ಒಳಗಡೆ ಇರೋವಂಥವ್ರು ಅಪ್ಲೈಯನ್ನು ಮಾಡ್ಬೋದಾಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ಕುಟುಂಬದ ವಾರ್ಷಿಕ ಆದಾಯ ಬಂದು ಇನ್ಕಮ್ ಬಂದು 98,000 ಒಳಗಡೆ ಇರಬೇಕಾಗಿರುತ್ತೆ. ನೆಕ್ಸ್ಟ್ ಬಂದು ಸಿಟಿಯಲ್ಲಿ ಇರುವಂಥವ್ರಿಗಾದರೆ 1,20,000 ಒಳಗಡೆ ಇರಬೇಕಾಗಿರುತ್ತೆ ಇನ್ಕಮ್ ಅನ್ನೋದು. ಇನ್ನು ಮಾನ್ಯವಾದ ಲಘು ವಾಹನ ಚಾಲನಾ ಪರವಾನಗಿ ಇರಬೇಕಾಗಿರುತ್ತೆ, ಅಂದರೆ ನಿಮ್ಮ ಹತ್ರ 4 ವೀಲರ್ ಡ್ರೈವಿಂಗ್ ಲೈಸೆನ್ಸ್ ಅನ್ನೋದು ಇರಬೇಕಾಗಿರುತ್ತೆ. ಇನ್ನು ಹಿಂದೆಯೇ ಸರ್ಕಾರದಲ್ಲಿ ಯಾವುದೇ ವಾಹನ ಸಬ್ಸಿಡಿಯನ್ನು ಲಾಭವನ್ನು ಪಡ್ಕೊಂಡಿರಬಾರ್ದು, ಅಂದರೆ ಇದೇ ಥರದ ಯಾವುದೇ ರೀತಿಯ ವಾಹನನ ನೀವು ಸಬ್ಸಿಡಿ ರೂಪದಲ್ಲಿ ಅಥವಾ ಲೋನ್ ತೊಗೊಂಡಿರಬಾರ್ದಾಗಿರುತ್ತೆ, ಅಂದರೆ ಈ ರೀತಿ ಒಂದು ಸ್ಕೀಮ್ನಲ್ಲಿ. ಇನ್ನು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ. ಇನ್ನು ಆಧಾರ್ ಕಾರ್ಡ್ಗೆ ಜೋಡಿಸಿದಂಥ ಮೊಬೈಲ್ ನಂಬರ್ ಹಾಗೆ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರಬೇಕಾಗಿರುತ್ತೆ. ಇನ್ನು ಫಲಾನುಭವಿಯು ನಿರುದ್ಯೋಗಿ ಆಗಿರಬೇಕಾಗಿರುತ್ತೆ ಮತ್ತು ಅದನ್ನು ನೀವು ಸ್ವಯಂ ಘೋಷಣೆಯಾಗಿ ಪತ್ರ ಕೂಡ ನೀಡಬೇಕಾಗಿರುತ್ತೆ. ಇನ್ನು ಮೇನಾಗಿ ಈ ಒಂದು ಇದರಲ್ಲಿ ಯಾವೆಲ್ಲ ಕ್ಯಾಸ್ಟ್ಗೆ ಈ ಒಂದು ಯೋಜನೆಯನ್ನು ನೀಡಲಾಗಿರುತ್ತೆ ಅಂತ ನಿಮಗೆ ಕೊನೆಯದಾಗಿ ಹೇಳ್ತೀನಿ. ಇನ್ನು ಯಾವೆಲ್ಲ ವಾಹನಗಳಿಗೆ ಸಬ್ಸಿಡಿ ಸಿಗುತ್ತೆ ಅನ್ನೋದಾದರೆ ಟ್ಯಾಕ್ಸಿ ಆಗಿರ್ಬೋದು, ಅಂದರೆ ನೆಕ್ಸ್ಟ್ ಬಂದು ಟಾಟಾ ಏಸಿ ಲಘು ಸರಕು ಸಾಗಾಣಿಕೆ ವಾಹನಗಳಿಗಾಗಿರ್ಬೋದು ಮತ್ತು ಗೂಡ್ಸ್ ಕ್ಯಾರಿಯರ್ ವಾಹನಗಳಿಗಾಗಿರ್ಬೋದು. ಇನ್ನು ಇತರೆ 4 ಚಕ್ರದ ವಾಣಿಜ್ಯ ವೆಹಿಕಲ್ಗಳಿಗೆ, ಅಂದರೆ ನೀವು ಯಾವುದೇ ರೀತಿ ಹೆಚ್ಚು ಟೈರ್ಸ್ ಅಂದರೆ ಹೆಚ್ಚು 6 ವೀಲ್ ಆಗಿರ್ಬೋದು, ಆ ರೀತಿ ಕೂಡ ಪಡ್ಕೋಬೋದಾಗಿರುತ್ತೆ. ಬಟ್ ಏನಪ್ಪ ಅಂದರೆ ನಿಮಗೆ ಈ ಯೋಜನೆಯಲ್ಲಿ ನಿಮಗೆ ಬೇರೆ ಮ್ಯಾಕ್ಸಿಮಮ್ 3 ಲಕ್ಷದವರೆಗೆ ಸಿಗೋದ್ರಿಂದ ಇನ್ನು ಮಿಕ್ಕ ಉಳಿದಂಥ ಎಲ್ಲ ಅಮೌಂಟ್ನ ನೀವೇ ಕಟ್ಟಬೇಕಾಗಿರೋದ್ರಿಂದ ನಿಮಗೆ ಆದಷ್ಟು ಕಡಿಮೆ ತೊಗೊಳ್ಳಿ, ಅಥವಾ ನಿಮ್ಮ ಬಳಿ ದುಡ್ಡಿತ್ತಪ್ಪ ಅಂದರೆ ನೀವು ಹೆವಿ ವೆಹಿಕಲ್ನ ಕೂಡ ತೊಗೋಬೋದಾಗಿರುತ್ತೆ. ಇದರಲ್ಲಿ ಏನು ಅಬ್ಜೆಕ್ಷನ್ ಒಂದು ಇರೋದಿಲ್ಲ. ಬಟ್ ನಿಮ್ಮ ಸಬ್ಸಿಡಿ ಮಾತ್ರ 3 ಲಕ್ಷ ಅಷ್ಟೇ ಸಿಗೋದು. ಇನ್ನು ತೊಗೊಂಡಂಥ ವಾಹನವನ್ನು ನೀವು ಕಡ್ಡಾಯವಾಗಿ ಯೆಲ್ಲೋ ಬೋರ್ಡ್ ವಾಹನವಾಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾಗಿರುತ್ತೆ. ಇನ್ನು ಅಗತ್ಯದ ದಾಖಲಾತಿಗಳು ಅಂದರೆ ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕಾದ್ರೆ ಬೇಕಾಗಿರುವಂಥ ಡಾಕ್ಯುಮೆಂಟ್ ಯಾವೆಲ್ಲ ಅಂತ ನೋಡೋದಾದರೆ, ಅಪ್ಲೈ ಮಾಡ್ತಿರುವಂಥವ್ರದ್ದು ಇನ್ಕಮ್ ಹಾಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಬೇಕಾಗುತ್ತೆ, ಮತ್ತು ಅವ್ರದ್ದು ಆಧಾರ್ ಕಾರ್ಡ್ ಪ್ರತಿಯನ್ನು ಜೆರಾಕ್ಸ್, ಮತ್ತು ಬ್ಯಾಂಕ್ ಪಾಸ್ಬುಕ್, ಮತ್ತು ವಾಹನ ಡೀಲರ್ಸ್ ನೀಡುವಂಥ ದಾರಪಟ್ಟಿ, ಅಂದರೆ ನೀವು ವೆಹಿಕಲ್ ತೊಗೋಬೇಕಾದ್ರೆ ನೀವು ಕಂಪ್ನಿಯಲ್ಲಿ ಹೋಗಿ ಕೇಳಿದ್ರೆ ನಿಮಗೆ ಈ ರೀತಿ ಒಂದು ಕೊಟೇಶನ್ ಬೇಕಂದರೆ ಆ ವೆಹಿಕಲ್ದು ನಿಮಗೆ ಕೊಟೇಶನ್ ಹಾಕಿಡ್ತಾರೆ. ಆ ಕೊಟೇಶನ್ನ ನೀವು ಹಾಕಬೇಕಾಗಿರುತ್ತೆ. ಇನ್ನು ಆ ಕೊಟೇಶನ್ ಮೇಲೇ ನಿಮಗೆ ಯಾವ ರೀತಿ 50% ಸಬ್ಸಿಡಿ ಬೇಕು ಅಥವಾ 3 ಲಕ್ಷ ಸಬ್ಸಿಡಿ ಬೇಕು ಅನ್ನೋದು ನಿರ್ಧಾರ ಆಗುತ್ತೆ. ಇನ್ನು ಸ್ವಯಂ ಘೋಷಣಾ ಪ್ರಮಾಣ ಪತ್ರ ನೀಡಬೇಕಾದ್ರೆ, ಅಂದರೆ ನೀವು ನಿರುದ್ಯೋಗಿ ಅನ್ನೋದಕ್ಕೋಸ್ಕರ. ನೆಕ್ಸ್ಟ್ ಬಂದು ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕಾಗುತ್ತೆ, 2 ಫೋಟೋ. ಮತ್ತು ಸರ್ಕಾರದಿಂದ ಬೇರೆ ಯಾವುದೇ ಯೋಜನೆಯಲ್ಲಿ ವಾಹನ ಸಾಲ ಪಡೆದಿಲ್ಲ ಅನ್ನೋ ಒಂದು ದೃಢೀಕರಣ ಪತ್ರ ನೀಡಬೇಕಾಗುತ್ತೆ. ಅಂದರೆ ನೀವು ಲಾಯರ್ ಹತ್ರ ಹೋಗಿ ರೋಟರಿ ಗೀಟ್ರಿ ಮಾಡಿಸಿ ಇದು ಮಾಡ್ಬೋದಾಗಿರುತ್ತೆ, ನೀವು ರೇಟಿಂಗಲ್ಲಿ ಮಾಡಿ. ಇನ್ನು ವಾಹನವನ್ನು ಪರಭಾವೆ ಮಾಡೋದಿಲ್ಲ, ಅಂದರೆ ನೀವು ವಾಹನ ತೊಗೊಂಡಾದ್ಮೇಲೆ ಇದನ್ನು ಯಾರಿಗೂ ಮಾರೋದಿಲ್ಲ ಅನ್ನೋ ಒಂದು ಒಪ್ಪಂದ ಪತ್ರನ ಕೂಡ ನೀಡಬೇಕಾಗುತ್ತೆ. ಇಷ್ಟೆಲ್ಲ ದಾಖಲೆಗಳ ಜೊತೆಗೆ ಈ ಒಂದು ಯೋಜನೆಗೆ ಎಲ್ಲಿ ಅಪ್ಲೈ ಮಾಡಬೇಕು ಅಂತ ನೋಡೋದಾದರೆ, ಈ ಒಂದು ಯೋಜನೆಗೆ ಆನ್ಲೈನ್ ಮೂಲಕ ಅಪ್ಲೈ ಮಾಡ್ಬೋದಾಗಿರುತ್ತೆ. ಬಟ್ ಏನಪ್ಪ ಅಂದರೆ ನಿಮಗೆ ಫೋನಲ್ಲಿ ಅಪ್ಲೈ ಮಾಡೋದಕ್ಕಾಗೋದಿಲ್ಲ. ಆನ್ಲೈನಲ್ಲಿ ಅಂದರೆ ನಿಮ್ಮ ನಿಯರೆಸ್ಟ್ ಇರುವಂಥ ಸೇವಾ ಸಿಂಧು ಪೋರ್ಟಲಲ್ಲಾಗಿರ್ಬೋದು. ಇನ್ನು ನೆಕ್ಸ್ಟು ಗ್ರಾಮ, ಆಲ್ಮೋಸ್ಟ್ ಸೇವಾ ಸಿಂಧು ಪೋರ್ಟಲಲ್ಲಿ ಅಪ್ಲೈ ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ. ಒನ್ಸ್ ನೀವು ಟ್ರೈ ಮಾಡಿದ್ರೆ ಟ್ರೈ ಮಾಡ್ಕೋಬೋದಾಗಿರುತ್ತೆ. ಬಟ್ ಇನ್ನು ಈ ಇರುವಂಥ 3 ಪೋರ್ಟಲಲ್ಲಿ ಅಪ್ಲೈ ಮಾಡ್ಬೋದಾಗಿರುತ್ತೆ. ನೆಕ್ಸ್ಟ್ ಬಂದು ಗ್ರಾಮ 1 ಮತ್ತು ಬೆಂಗಳೂರು 1 ಮತ್ತು ಕರ್ನಾಟಕ 1 ಸೇವಾ ಕೇಂದ್ರದಲ್ಲಿ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಅಂದರೆ ಟ್ರೈ ಮಾಡಿ, ಅಕಸ್ಮಾತ್ ಫೋನಲ್ಲಾದರೆ ನಿಮ್ಮ ಅದೃಷ್ಟ ಅನ್ಕೋಬೋದು. ಇನ್ನು ಅರ್ಜಿಯನ್ನು ಸಲ್ಲಿಸುವ ಸರಿಯಾದ ವಿವರವನ್ನು ನಮೂದಿಸಿದ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ನಂತರ ಸಂಬಂಧಿಸಿದ ಬಂದು ನಿಮಗೆ ಪರಿಶೀಲನೆ ಅನ್ನೋದು ಮಾಡ್ತಾರೆ ಆ ಡಾಕ್ಯುಮೆಂಟ್ದು. ಇನ್ನು ಈ ಒಂದು ಯೋಜನೆಯ ಮಹತ್ವ ಯಾಕೆ ಇಷ್ಟೊಂದು ಮಹತ್ವ ಅನ್ನೋದಾದರೆ, ಈ ಒಂದು ಯೋಜನೆಯಲ್ಲಿ ಉಚಿತವಾಗಿ 3 ಲಕ್ಷದವರೆಗೆ ಸಬ್ಸಿಡಿಯನ್ನು ನೀಡಲಾಗ್ತಾ ಇರುತ್ತೆ. ಮತ್ತು ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಲಾಗಿರುತ್ತೆ. ಮತ್ತು ಸ್ವಂತ ವಾಹನದ ಮೂಲಕ ಸ್ಥಿರ ಆದಾಯವನ್ನು ಗಳಿಸೋದ್ರಿಂದಾಗಿರುತ್ತೆ. ಮತ್ತು ಬ್ಯಾಂಕ್ ಸಾಲದ ಒತ್ತಡವನ್ನು ಕಡಿಮೆ ಮಾಡೋದಾಗಿರುತ್ತೆ. 3 ಲಕ್ಷ ಟೋಟಲ್ ಅಮೌಂಟಲ್ಲಿ ಕಡಿಮೆ ಆಯ್ತು ಅಂದರೆ ನಿಮಗೆ ಎಷ್ಟೊಂದು ಸುಲಭ ಆಗುತ್ತೆ ಅಂತ ಗೊತ್ತೇ ಇರುತ್ತೆ. ಮತ್ತು ಗ್ರಾಮೀಣ ಹಾಗೆ ನಗರ ವಾಸದ ಹಿಂದುಳಿದಂಥ ಅಭ್ಯರ್ಥಿಗಳಿಗೆ ಈ ಒಂದು ಯೋಜನೆ ತುಂಬ ಉಪಯುಕ್ತವಾಗಿರುತ್ತೆ. ಇನ್ನು ಆಲ್ರೆಡಿ ಹೇಳಿದಾಗೆ ನಿಮಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ಈಗ ಹೇಳ್ತಿದ್ದೀನಿ. ಬಂದು ನಿಮಗೆ 3A ಕ್ಯಾಟಗರಿಯವರು ಮತ್ತು 2A category ಮತ್ತು 3B ಮತ್ತು 2B category, ಈ ಒಂದು ಕ್ಯಾಟಗರಿ ಸೇರಿದಂಥ ಅಭ್ಯರ್ಥಿಗಳು ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇನ್ನು ಮಿಕ್ಕಿಳಿದಂಥವ್ರಿಗೂ ನೆಕ್ಸ್ಟ್ ಬರುವಂಥ ಮುಂಬರುವ ದಿನಗಳಲ್ಲಿ ಈ ಒಂದು ಯೋಜನೆ ಅವ್ರಿಗೋಸ್ಕರ ಬಿಡಲಾಗುತ್ತೆ. ಆ ಒಂದು ಸಮಯದಲ್ಲಿ ಅವ್ರಿಗೂ ಕೂಡ ವಿಡಿಯೋನ ಮಾಡಲಾಗ್ತೀನಿ. ಅವಾಗ ನೀವು ಚೆಕ್ ಮಾಡ್ಕೋಬೋದಾಗಿರುತ್ತೆ. ಈಗ ಸದ್ಯಕ್ಕೆ ಈ ಒಂದು 4-5 ಕ್ಯಾಟಗರಿ ಮಾತ್ರ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಸೊ ಇದಾಗಿರುತ್ತೆ ಇವತ್ತು ವಿಡಿಯೋ. ಈ ಒಂದು ವಿಡಿಯೋದ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇತ್ತಪ್ಪ ಅಂದರೆ ಕಮೆಂಟ್ ಮಾಡಿ.
ಹಾಗೆ ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಹಾಗೆ ವೀಡಿಯೋನ ಕಂಟಿನ್ಯೂಸ್ ಆಗಿ ಯಾರು ನೋಡ್ತಿಲ್ಲ ಅಂಥವ್ರು ಪ್ಲೀಸ್ ಕಂಟಿನ್ಯೂಸ್ ಆಗಿ ವೀಡಿಯೋ ನೋಡಿ ಅಂತ ಹೇಳ್ತಾ, ಆಲ್ಮೋಸ್ಟ್ ಇನ್ನು 1000 ಮೆಂಬರ್ಸ್ಗೆ ಸಬ್ಸ್ಕ್ರೈಬರ್ಸ್ಗೆ ಇನ್ನು ಸ್ವಲ್ಪ ಜನ ಮಾತ್ರ ಖಾಲಿ ಇದ್ದು, ಬೇಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇನ್ನು ಈ ಒಂದು ಯೋಜನೆಗೆ ಯಾರೆಲ್ಲ ಅಪ್ಲೈ ಮಾಡ್ತಿದ್ರು ಅವರೆಲ್ಲರಿಗೂ ನನ್ನ ಕಡೆಯಿಂದ ವೆರಿ ಆಲ್ the best ಅಂತ ತಿಳಿಸ್ತಾ ಇಲ್ಲಿ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.